ಸ್ನೇಹಿತರೇ ನಮಸ್ಕಾರ, ನಾನು Ravindra Joshi. ಅರವಿಂದ್ ಕೇಜ್ರಿವಾಲ್ ಅವರ ಆರೋಗ್ಯದ ಸ್ಥಿತಿಗತಿ ಈಗ ಹೇಗಿದೆ? ಪಾಪ ಆವಾಗ ಒಂದನೇ ತಾರೀಕು ಚುನಾವಣೆ ಮುಗಿದ ಮೇಲೆ ಎರಡನೇ ತಾರೀಕು ತಿಹಾರ್ ಜೈಲಿಗೆ ಹೋಗಬೇಕಾಗಿತ್ತು. ಆವಾಗ ಅವ್ರದ್ದು ಆರೋಗ್ಯ ಸ್ಥಿತಿ ತೀರಾ ಕಳವಳಕಾರಿಯಾಗಿತ್ತು. ಬಹುಶಃ ಕ್ಯಾನ್ಸರ್ ಇದೆ ಅಂತ ಹೇಳಲಾಗ್ತಾ ಇತ್ತು. ಅದು ಯಾವುದು ನಾಲ್ಕನೇ ಸ್ಟೇಜಲ್ಲಿತ್ತು. ಅದಕ್ಕೋಸ್ಕರ ಪೆಟ್ ಸಿ ಟಿ ಸ್ಕ್ಯಾನ್ ಮಾಡಿಸ್ಬೇಕು ಅಂತ ಹೇಳಿದರು. ಅಷ್ಟೇ ಅಲ್ಲ, ಕ್ರಿಯಾಟಿನ್ ತುಂಬ ಜಾಸ್ತಿ ಆಗಿಬಿಟ್ಟಿದೆ, ಆದ್ದರಿಂದ ಕಿಡ್ನಿ ಸಮಸ್ಯೆ ಆಗಿರೋ ಸಾಧ್ಯತೆ ಇದೆ ಅಂತ ಹೇಳಿದರು. ಜೈಲಲ್ಲಿದ್ದಾಗ ಇವರಿಗೆ ಸರಿಯಾಗಿ ಇನ್ಸುಲಿನ್ ಕೊಡಲಿಲ್ಲ, ಆದ್ದರಿಂದ ದೇಹದ ಒಳಗಡೆ ಏನೇನು ವ್ಯತ್ಯಾಸಗಳಾಗಿದ್ದಾವೆ ಗೊತ್ತಿಲ್ಲ. ನನ್ನ ಅನೋ ಆರೋಗ್ಯದ ಸ್ಥಿತಿ ತೀರಾ ಕಳವಳಕಾರಿಯಾಗಿದೆ, ಒಂದು ವಾರ ಎಕ್ಸ್ಟೆನ್ಷನ್ ಕೊಡಿ, ವಿನಾಯಿತಿಯನ್ನು ಕೊಡಿ ಅಂತ ಇನ್ನಿಲ್ಲದ ಹಾಗೆ ಸುಪ್ರೀಂ ಕೋರ್ಟ್ ಮುಂದೆ ಅಲವತ್ತುಕೊಂಡಿದ್ರು ಅಭಿಷೇಕ್ ಮನು ಸಿಂಘ್ವಿಯ ಮೂಲಕ ಅರವಿಂದ್ ಕೇಜ್ರಿವಾಲ್. ಎಲ್ಲರೂ ಪಾಪ ಭಾಳ ಬೇಜಾರು ಪಟ್ಕೊಂಡ್ಬಿಟ್ರು ದಿಲ್ಲಿಯವರು. ನೋಡಿ ಎಂಥ ಅನ್ಯಾಯ ಆಗೋಯ್ತು, ನಮಗೆ ಉಚಿತವಾಗಿ ವಿದ್ಯುತ್ ಕೊಡ್ತಾ ಇದ್ರು, ಉಚಿತವಾಗಿ ನೀರು ಕೊಡ್ತಾ ಇದ್ರು, ಬಸ್ಸಲ್ಲಿ ಫ್ರೀ ಓಡಾಡ್ಲಿಕ್ಕೆ ಕೊಟ್ಟರು, ಎಲ್ಲ ಕೊಟ್ಟರು, ದೇವ್ರು ಎಂಥ ಅನ್ಯಾಯ ಮಾಡಿಬಿಟ್ಟ, ಇವ್ರು ಕ್ಯಾನ್ಸರ್ ಕೊಟ್ಬಿಟ್ಟ. ಸುಪ್ರೀಂ ಕೋರ್ಟು ಎಲ್ಲದಕ್ಕೂ ಇವ್ರಿಗೆ ಮಣೆ ಹಾಕಿತ್ತು. ಇವ್ರು ಜಾಮೀನು ಕೇಳಲಿಲ್ಲ ಅಂದರೂ ಮಧ್ಯಂತರ ಜಾಮೀನು ಕೊಟ್ಟು ನೀವು ಹೋಗಿ ನೀವು ಪ್ರಚಾರ ಮಾಡ್ಕೊಂಬನ್ನಿ, ನಿಮಗೆ ಚುನಾವಣೆಗೆ ಅವಕಾಶ ಮಾಡಿಕೊಡಬೇಕು ಅಂತ ವಿಶೇಷವಾದಂಥ ಪ್ರಾವಧಾನ ಮಾಡಿಕೊಟ್ಟಿತ್ತು, ಇವ್ರಿಗೆ ಅವಕಾಶ ಮಾಡಿಕೊಟ್ಟಿತ್ತು. ಪ್ರಚಾರ ಮಾಡ್ಕೊಂಬ ಎಲ್ಲ ಕಡೆ ಹೋಗಿ ಪ್ರಚಾರ ಮಾಡಿ ಬಂದರು, ಹೋಗಲಾರ್ದ ಜಾಗಗಳೇ ಉಳಿಲಿಲ್ಲ. ಆದರೆ ಹೋದಲ್ಲೆಲ್ಲ ಸೋತರು, ಅದು ಬೇರೆ ಮಾತು. ಆದರೆ ಎಲ್ಲ ಕಡೆ ಓಡಾಡಿದ್ದಂತೂ ನಿಜ. ಮಹಾರಾಷ್ಟ್ರದ ಮುಂಬೈನಿಂದ ಹಿಡಿದು ಲಖನೌನಿಂದ ಹಿಡಿದು ಎಲ್ಲ ಕಡೆ ಓಡಾಡಿದ ನಿಜ. ಎಲ್ಲಿಯೂ ಫಲಿತಾಂಶ ಸಿಗಲಿಲ್ಲ, ಇವ್ರ ಪಕ್ಷದವರೇ ಎಲ್ಲೂ ಗೆಲ್ಲಿಲ್ಲ. ಇಪ್ಪತ್ತೆರಡು ಅಭ್ಯರ್ಥಿಗಳನ್ನ ಹಾಕಿದ್ರು, ಕಟ್ಟ ಕಡೆಗೆ ಮೂರೇ ಮೂರು ಜನ ಪಂಜಾಬ್ದಲ್ಲಿ ಗೆದ್ರು. ದಿಲ್ಲಿಯ ಏಳಕ್ಕೆ ಏಳು ಸ್ಥಾನಗಳಲ್ಲಿ ಸ್ವೀಪ್ ಆಗಿ ಸ್ವೀಪ್ ಮಾಡಿಬಿಡ್ತು ಬಿ ಜೆ ಪಿ. ಇವ್ರು ಇನ್ನಿಲ್ದ ಹಾಗೆ ಸೋತರು. ಅದಾದಮೇಲೆ ಸುದ್ದಿನೇ ಇಲ್ಲ ಅರವಿಂದ್ ಕೇಜ್ರಿವಾಲ್ದು ಏನಾಯಿತು ಅಂತ. ಸುಪ್ರೀಂ ಕೋರ್ಟ್ ಒಂದು ಮಾತು ಹೇಳ್ತು, ಏನಂತ, ನೀವು ವಿಚಾರಣಾಧೀನ ಕೋರ್ಟಿನಲ್ಲಿ ನಿಮ್ಮ ಜಾಮೀನು ಅರ್ಜಿಯನ್ನು ಹಾಕ್ಕೊಳ್ಳಿ ಅನಾರೋಗ್ಯದ ವಿಷಯ ಕುರಿತು. ಇವ್ರು ಕೇಳಿದ್ದೇನು, ನಾ ಟೆಸ್ಟ್ಗಳು ಮಾಡಿಸ್ಬೇಕು, ನನಗೆ ತಪಾಸಣೆ ಆಗಬೇಕಾಗಿದೆ, ಅದಕ್ಕೆ ನನಗೆ ಈ ರೀತಿ ಜಾಮೀನು ಬೇಕು ಅಂತ ಕೇಳಿದರು. ಸುಪ್ರೀಂ ಕೋರ್ಟ್ ಹೇಳ್ತು, ನಾವು ಕೊಡೋಕ್ಕಾಗಲ್ಲ, ನಮ್ಮದಂತೂ ಪೀರಿಯಡ್ ಮುಗಿದಿದೆ, ನಮ್ಮದು ನೀವು ಎರಡು ದಿವಸ ಮುಂಚೆ ಬಂದರೆ ನಿಮ್ಗೆ ಯಾರು ಮಧ್ಯಂತರ ಜಾಮೀನು ಕೊಟ್ಟಲ್ಲ ಅವರೇ ಪೀಠದಲ್ಲಿದ್ದರು, ಅವರು ಇಲ್ಲ, ಈಗ ನಾವಂತೂ ಕೊಡೋಕ್ಕಾಗಲ್ಲ, ಬೇಕಾದ್ರೆ ಡಿ ವೈ ಚಂದ್ರಚೂಡ್ ಅವ್ರು ಕೇಳಿದ್ರು. ಅಂದರೆ ಡಿ ವೈ ಚಂದ್ರಚೂಡ್ ಅವರು ಇವ್ರು ಯಾವುದೇ ರೀತಿಯಾದಂಥ ಪುರಸ್ಕರಿಸಲಿಲ್ಲ. ವಿಚಾರಣಾಧೀನ ಕೋರ್ಟ್ಗೆ ಹೋಗಿ, ಎಲ್ಲಿ ವಿಚಾರಣಾಧೀನ ಕೋರ್ಟು? ವಿಚಾರಣಾಧೀನ ಕೋರ್ಟ್ ಇರೋದು ರಾವ್ಸ್ ಅವೆನ್ಯೂ ಕೋರ್ಟು, ಅಲ್ಲಿ ಇರುವಂಥ P M L A case, ಅಲ್ಲಿರುವಂಥದ್ದು ಕಾವೇರಿ ಬವೇಜ ಅನ್ನುವಂಥ ಜಸ್ಟಿಸ್. ಅವ್ರ ಮುಂದೆ ಫೈಲ್ ಬಂತು, ಏನಂತ, ಪಾಪ ಇವರಿಗೆ ಕ್ಯಾನ್ಸರ್ ಭಾಳ ತೀವ್ರವಾಗಿ ಆಗಿದೆ, ನಾಲ್ಕನೇ ಸ್ಟೇಜಲ್ಲಿದೆ. ನೋಡಿ ಎಂಥ ಎಕ್ಸ್ಪರ್ಟ್ಸ್ ಇವರು ಅಂದರೆ, ಒಬ್ಬ ವ್ಯಕ್ತಿನ ಹಿಂಗೆ ನೋಡಿದ ತಕ್ಷಣ ಇವರಿಗೆ ಕ್ಯಾನ್ಸರ್ ಯಾವ ಸ್ಟೇಜಲ್ಲಿದೆ ಅಂತ ಗೊತ್ತಾಗುತ್ತೆ, ಪೆಟ್ ಸ್ಕ್ಯಾನ್ ಮಾಡೋಕ್ಕಿಂತ ಮುಂಚೆನೆ.
ಎಂಥ ಎಕ್ಸ್ಪರ್ಟ್ ಆಂಕಾಲಜಿಸ್ಟ್ಗಳು ಕೂಡ ಪೆಟ್ ಸಿ ಟಿ ಸ್ಕ್ಯಾನ್ ಮಾಡಿಸ್ಕೊಂಬನ್ನಿ, ಅದ್ರ ರಿಪೋರ್ಟ್ ನೋಡಿ ಯಾವ ಸ್ಥಿತಿಗತಿ ಇದೆ ಅಂತ ಹೇಳ್ತೀವಿ ಅಂತಾರೆ. ಆದರೆ ಅರವಿಂದ್ ಕೇಜ್ರಿವಾಲ್ ಪಟಾಲಮ್ಗೆ ಅದು ಯಾವುದು ಬೇಕಾಗಿಲ್ಲ, ಬರೀ ನೋಡಿದರೆ ಸಾಕು ಅವ್ರಿಗೆ ಕ್ರಿಯಾಟಿನ್ ಜಾಸ್ತಿ ಇರೋದು ಗೊತ್ತಾಗುತ್ತೆ, ನೋಡಿದರೆ ಸಾಕು ಅವ್ರಿಗೆ ಕ್ಯಾನ್ಸರ್ ಯಾವ ಹಂತದಲ್ಲಿದೆ ಅಂತ ಗೊತ್ತಾಗುತ್ತೆ. ಅಂಥ ತಜ್ಞರಾಗಿದ್ದಾರೆ ಅವರೆಲ್ಲ. ಇವರು ಬೆಂಚಿಗೆ ಬರುತ್ತೆ, ಅವ್ರು ಹೇಳ್ತಾರೆ ಆಯಿತು ಮಾಡಿಸೋಣ ಅಂತಾರೆ. ಕಾವೇರಿ ಬವೇಜ ಅವ್ರ ಬೆಂಚಿಗೆ ಬರುತ್ತೆ, ಅಲ್ಲೇ ಇವ್ರ ಕೇಸ್ ನಡೀತಾ ಇರುತ್ತೆ. ಬರುತ್ತೆ, ಏನು ನಿಮಗೆ ಸಮಸ್ಯೆ? ಇಲ್ಲ, ನಂದು ಹಿಂಗೆ ಆರೋಗ್ಯ ಸರಿ ಇಲ್ಲ, ನಂದು ಭಾಳ ಕಳವಳಕಾರಿಯಾಗಿದೆ, ಚಿಂತಾಜನಕ ಸ್ಥಿತಿ ಇದೆ. ಏನಾಗಿದೆ? ಇಲ್ಲ, ನಂದು ಬಹುಶಃ ಶುಗರ್ ಭಾಳ ಶೂಟ್ ಆದಂಗಿದೆ, ನನ್ನ ಕ್ರಿಯಾಟಿನ್ ಲೆವೆಲ್ ಜಾಸ್ತಿ ಇದೆ. ಒಂದು ಕೆಲಸ ಮಾಡಿ, ನಮ್ಮ ತಿಹಾರ್ ಜೈಲಲ್ಲಿ ಒಂದು ವ್ಯವಸ್ಥೆ ಇದೆ, ಆ ವ್ಯವಸ್ಥೆಯ ಮೂಲಕ ನೀವೆಲ್ಲ ಟೆಸ್ಟ್ ಮಾಡಿಸ್ಬೋದು. ನಮ್ಮಲ್ಲಿ ಯಾರ್ಯಾರು ವಿಚಾರಣಾಧೀನ ಕೈದಿಗಳಿದ್ದಾರಲ್ಲ ಅವರೆಲ್ಲರಿಗೂ ನಾವು ಎಲ್ಲ ರೀತಿಯ ಆರೋಗ್ಯಕರ ಸವಲತ್ತು ಆರೋಗ್ಯದ ಸವಲತ್ತುಗಳನ್ನು ಕೊಡ್ತೀವಿ, ಶುಶ್ರೂಷೆ ಚಿಕಿತ್ಸೆಯ ಸವಲತ್ತುಗಳನ್ನ ಕೊಡ್ತೀವಿ. ಅದಕ್ಕೆ ಇವ್ರಿಗೂ ಕೂಡ ಕರ್ಕೊಂಡೋಗಿ ಎಲ್ಲ ಟೆಸ್ಟ್ ಮಾಡಿಸಿ. ಯಾವಾಗ ಪೆಟ್ ಸಿ ಟಿ ಸ್ಕ್ಯಾನ್ ಮಾಡ್ತೇನೆ ಅಂತ ಹೇಳ್ತಾರೋ ಅರವಿಂದ್ ಕೇಜ್ರಿವಾಲ್ ಬೆವರು ಬರ್ಲಿಕ್ಕೆ ಶುರು ಆಗ್ಬಿಡುತ್ತೆ. ಯಾಕೆ? ಒಂದು ಈ ರೀತಿಯಾದಂಥ ಪೆಟ್ ಸಿ ಟಿ ಸ್ಕ್ಯಾನ್ ಮಾಡಿಸೋದು ಹತ್ತು ಲಕ್ಷ ಎಕ್ಸ್ರೇ ಮಾಡಿಸಿದ್ದಕ್ಕೆ ಸಮಾನ ಅಂತ ರೇಡಿಯಾಲಜಿಸ್ಟ್ಗಳು ಹೇಳ್ತಾರೆ. ನಾನು ಹೇಳಿದ್ದಲ್ಲ, ನನಗೆ ಗೊತ್ತಿಲ್ಲ, ವಿಕಿರಣ ತಜ್ಞರು ಅಂತ ಇರ್ತಾರಲ್ಲ ಅವ್ರು ಹೇಳೋದೇನು ಅಂತಂದ್ರೆ ಒಂದು ಎಕ್ಸ್ರೇನ ten lakh times, one million times ಮಾಡಿದಷ್ಟು ಸ್ಲೈಸ್ ಮಾಡುತ್ತಂತದ. ಅಂದರೆ ವಿಕಿರಣಗಳು ನಿಮ್ಮ ದೇಹವನ್ನು ಹಾಗೆ ತೂರ್ಕೊಂಡು ಹೋಗ್ತವೆ. ಆರ ಆರೋಗ್ಯವಂತ ಮನುಷ್ಯ ಈ ರೀತಿ ಟೆಸ್ಟ್ಗಳು ಮಾಡಿಸ್ಲಿಕ್ಕೆ ಹೆದರ್ತಾರೆ, ಸಿ ಟಿ ಸ್ಕ್ಯಾನ್ ಎಲ್ಲ ಮಾಡಿಸ್ಲಿಕ್ಕೆ ಹೆದರ್ತಾರೆ. ಯಾಕೆ ಬೇಕು ಅನಗತ್ಯವಾಗಿ ಈ ರೀತಿ ಟೆಸ್ಟ್ಗಳನ್ನ ಮಾಡಿಸ್ಕೊಂಡು ನಮ್ಮ ದೇಹದ ಒಳಗಡೆ ವಿಕಿರಣ ಯಾದ ವಿಕಿರಣಗಳು ಯಾಕೆ ಹೋಗ್ಬೇಕು, ರೇಡಿಯೇಷನ್ ಯಾಕೆ ಆಗ್ಬೇಕು ನಮ್ಮ ಸಿಸ್ಟಮ್ಗೆ, ಬೇಡ ಅಂತ ಅವಾಯ್ಡ್ ಮಾಡ್ತಾರೆ. ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ಆಯ್ತಪ್ಪ ನಿನ್ಗೆ ಯಾವ್ದು ಬೇಕು, ಪೆಟ್ ಸಿ ಟಿ ಸ್ಕ್ಯಾನ್ ಮಾಡೋಕೆ ಪೆಟ್ ಸಿ ಟಿ ಸ್ಕ್ಯಾನ್ ಮಾಡ್ಸೋಣ ಬಾ ಅಂತಾರೆ. ಅವಾಗ ಅರವಿಂದ್ ಕೇಜ್ರಿವಾಲ್ ಹೇಳ್ತಾರೆ, ನಮಗೇನು ಟೆಸ್ಟ್ಗಳು ಬೇಡ, ನಾನು ನೋಡ್ಕೋತೀನಿ, ಇಲ್ಲೇ ಸರಿ ಆಗತ್ತಾ ನೋಡ್ತೀನಿ, ಮತ್ತು ಉಳಿದ ಟೆಸ್ಟ್ಗಳನ್ನ ಮಾಡೋಣ, ಯಾವುದು ಬೇಕಾಗಿಲ್ಲ ನಂಗೆ, ಯಾವ ಟೆಸ್ಟ್ ಮಾಡೋದು ಬೇಡ, ಡಯಾಬಿಟಿಸ್ ಒಂದು ಟೆಸ್ಟ್ ಮಾಡಿ, ನಾನು ಶುಗರ್ ಲೆವೆಲ್ ಒಂದು ನೋಡ್ಕೊಂಬಿಡಿ ಅಂತ. ಬೆಳಗ್ಗೆ ಎದ್ರೆ AtishiMarlena ಅವರು ಇನ್ಸುಲಿನ್ ಕೊಡ್ತಾ ಇಲ್ಲ ಅರವಿಂದ್ ಕೇಜ್ರಿವಾಲ್ಗೆ ಅಂತ ಪ್ರತಿ ದಿವಸ ಪತ್ರಿಕಾಗೋಷ್ಠಿ ಮಾಡ್ತಿದ್ರು. ಪ್ರತಿ ದಿವಸ ಬೆಳಗ್ಗೆ ಅವರು ತೂಕ ಕಡಿಮೆ ಆಗಿದೆ, ಏಳು ಕೆ ಜಿ ಕಡಿಮೆ ಆಗಿದೆ, ನಾಲ್ಕು ಕೆ ಜಿ ಕಡಿಮೆ ಆಗಿದೆ, ಮುಂಚೆ ಅರವತ್ತು ಎಪ್ಪತ್ನಾಲ್ಕಿದ್ರು ಅರವತ್ತೇಳಾದರು, ಈ ರೀತಿಯಾದ ಪುಂಖಾನುಪುಂಖವಾಗಿ ಪುಂಗಿ ಊದ್ತಾ ಇದ್ರು. ನೀವು ಎಲ್ಲಿಯಾದರೂ ಎರಡನೇ ತಾರೀಕಿಂದ ಈಗ ಹದಿನಾಲ್ಕನೇ ತಾರೀಕುವರೆಗೂ ಎಲ್ಲಿಯಾದರೂ ಒಂದೇ ಒಂದು AtishiMarlena ಅವರು ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಶುಶ್ರೂಷೆ ನಡೀತಾ ಇಲ್ಲ ಅಂತ ಎಲ್ಲಿಯಾದರೂ ಮಾತಾಡಿದ್ದು ಕೇಳಿದ್ದೀರಾ? ಅರವಿಂದ್ ಕೇಜ್ರಿವಾಲ್ ಅವ್ರಿಗೆ ಡಯಾಬಿಟಿಸ್ ಟೆಸ್ಟ್ಗಳು ಮಾಡ್ತಾ ಇಲ್ಲ, ಶುಗರ್ ಟೆಸ್ಟ್ ಆಗ್ತಾ ಇಲ್ಲ, ಅಥವಾ ಇನ್ಸುಲಿನ್ ಕೊಡೋದನ್ನು ನಿಲ್ಲಿಸ್ಬಿಟ್ಟಿದ್ದಾರೆ, ಅವರ ಕೊಲೆ ಯತ್ನ ನಡೀತಾ ಇದೆ, ಅವರ ಹತ್ಯೆ ಮಾಡ್ಲಿಕ್ಕೆ ಪ್ರಯತ್ನ ಮಾಡಲಾಗ್ತಾ ಇದೆ, ಸಾಯಿಸ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದ್ದಾರೆ ಅಂತ ಎಲ್ಲಿಯಾದರೂ ಕೇಳಿದ್ರಾ? ಇದೆಲ್ಲವನ್ನು ಚುನಾವಣೆ ಸಂದರ್ಭದಲ್ಲಿ ಅವ್ರು ಮಾಡಿದ್ರು. ಬೆಳಿಗ್ಗೆ ಎದ್ರು ಪ್ರೆಸ್ ಮೀಟ್ ಏನಂತ, ಅನುಕಂಪವನ್ನು ಗಿಟ್ಟಿಸಿಕೊಳ್ಳುವ ಪ್ರಯತ್ನ ಮತ್ತು ಅರವಿಂದ್ ಕೇಜ್ರಿವಾಲ್ನ ಟಾರ್ಗೆಟ್ ಮಾಡ್ತಾ ಇದ್ದಾರೆ ನರೇಂದ್ರ ಮೋದಿ, ಅಮಿತ್ ಶಾ ಅಂತ ಒಂದು ಸುಳ್ಳು ನರೇಟಿವ್ ಅನ್ನು ಸೃಷ್ಟಿ ಮಾಡುವ ಪ್ರಯತ್ನ.
ಅಮಾಯಕ ಜನರಿಗೆ, ಬಹಳಷ್ಟು ಜನರಿಗೆ ಏನಾಗುತ್ತೆ, ಇದ್ರೂ ಇರ್ಬೋದು, ಬಹುಶಃ ಹಿಂಗೆ ಮಾಡಿದ್ರು ಮಾಡಿರ್ಬೋದು ಅಂತ ಒಂದು ಅನುಮಾನವನ್ನು ಸೃಷ್ಟಿ ಮಾಡ್ಬೋದು. ಒಂದು ಸಂದೇಹ ಸೃಷ್ಟಿ ಆಗಿಬಿಟ್ರೆ ನೂರು ಸತ್ಯಗಳು ಸುಳ್ಳು ಅಂತ ಆಗುವಂಥ ಸ್ಥಿತಿ ಬಂದ್ಬಿಡುತ್ತೆ. ಯಾಕೆ ವಾಸ್ತವ ನಾವು ಕಣ್ಣಾರೆ ನೋಡಿರೋದಿಲ್ಲ. ತಿಹಾರ್ ಜೈಲು ಬರೋದು ಸ್ವತಃ ಅರವಿಂದ್ ಕೇಜ್ರಿವಾಲ್ ಆಮ್ ಆದ್ಮಿ ಸರ್ಕಾರದ ಅಧೀನದಲ್ಲಿಯೇ ಬರುವಂಥದ್ದು. ಅದಕ್ಕೆ ಮಂತ್ರಿ ಇರೋದು ಇವ್ರದೇ, ಸೌರಭ್ ಇರೋದು, SourabhBharadwaj. ಒಬ್ಬ ಮಂತ್ರಿಯ ಕೈ ಕೆಳಗಿರುವಂಥ ಜೈಲ್ ಸೂಪರ್ ಟೆಸ್ಟ್ ಮಾಡಿಸಲಾರದೆ ಇರ್ಲಿಕ್ಕೆ ಸಾಧ್ಯನಾ ಅಂತ ಜನ ಯೋಚನೆ ಮಾಡೋದಿಲ್ಲ. ಜನಕ್ಕಷ್ಟು ಅದನ್ನು ಚಿಕಿತ್ಸಕವಾಗಿ ನೋಡುವಂಥ ಮನಸ್ಥಿತಿಯಲ್ಲಿರೋದಿಲ್ಲ, ಅಷ್ಟು ವಿವೇಚನಾಯುಕ್ತವಾಗಿ ಆಲೋಚನೆ ಮಾಡುವಂಥ ಸ್ಥಿತಿಯಲ್ಲಿರೋದಿಲ್ಲ. ಒಂದು ಪತ್ರಿಕಾಗೋಷ್ಠಿ ಬಂದು ಅಲ್ಲಿ AtishiMarlena ಅವರು ಬಂದು ಹೇಳಿಬಿಟ್ರೆ ಅವ್ರಿಗೆ ಕರೆಕ್ಟಾಗಿ ಇನ್ಸುಲಿನ್ ಕೊಡ್ತಾ ಇಲ್ಲ ಅಂದ್ಕೂಡಲೇ ಭಾಳಷ್ಟು ಜನ ಡಯಾಬಿಟಿಸ್ ರೋಗಿಗಳು ಯೋಚನೆ ಮಾಡ್ತಾರೆ, ಮಧುಮೇಹಿಗಳು, ನೋಡ್ರಿ ಪಾಪ ಇನ್ಸುಲಿನ್ನೇ ಕೊಡ್ತಾ ಇಲ್ಲ ಅಂತ. ಕೊಡದೇ ಇದ್ರೆ ಏನಾಗತ್ತೆ ಅಂತ ಅವ್ರಿಗೆ ಗೊತ್ತಿರುತ್ತೆ. ಯಾರಿಗೆ ಡಯಾಬಿಟಿಕ್ ಇದಾರೋ ಅವ್ರಿಗೆ ಇನ್ಸುಲಿನ್ ಹೋಗಲಿಲ್ಲ ಅಂದರೆ ದೇಹದೊಳಗೆ ಏನು ವ್ಯತ್ಯಾಸ ಆಗತ್ತೆ ಅಂತ ಗೊತ್ತು, ಅವ್ರು ಗಾಬರಿ ಆಗ್ತಾರೆ, ಆತಂಕ ಪಡ್ತಾರೆ. ನೋಡ್ರಿ ಪಾಪ ಅರವಿಂದ್ ಕೇಜ್ರಿವಾಲ್ಗೆ ಇನ್ಸುಲಿನ್ನೇ ಎಷ್ಟು ಪ್ರಮಾಣದಲ್ಲಿ ಕೊಡಬೇಕು, ಕೊಡ್ತಾ ಇಲ್ವಂತೆ ಅವರವರೇ ಮಾತಾಡ್ಕೋತಾರೆ. ಇದನ್ನು ಎನ್ಕ್ಯಾಶ್ ಮಾಡುವುದು, ಈ ದೌರ್ಬಲ್ಯವನ್ನು ಎನ್ಕ್ಯಾಶ್ ಮಾಡುವಂಥ ಪ್ರಯತ್ನವನ್ನು ಆಮ್ ಆದ್ಮಿ ಪ್ರಕ ಪಕ್ಷ ನಿರಂತರವಾಗಿ ಚುನಾವಣೆಯ ಸಂದರ್ಭದಲ್ಲಿ ಮಾಡ್ತೇವೆ. ನೀವು ನೆನಪಿರಬೇಕು, ಕೋವಿಡ್ ಸಂದರ್ಭದಲ್ಲಿ ಎರಡು ದೊಡ್ಡದಾದಂಥ ನರೇಟಿವ್ ಸೃಷ್ಟಿ ಮಾಡಲಿಕ್ಕೆ ಪ್ರಯತ್ನ ಮಾಡಿದ್ರು ಅರವಿಂದ್ ಕೇಜ್ರಿವಾಲ್ ಸರ್ಕಾರ. ಮೊದಲೇದು ಏನಂತಂದರೆ, ನಮಗೆ ಎಷ್ಟು ಕೊಡಬೇಕು ಅಷ್ಟು ಆಕ್ಸಿಜನ್ನನ್ನು ಕೊಡ್ತಾ ಇಲ್ಲ ಈಗಿರುವಂಥ ಕೇಂದ್ರ ಸರ್ಕಾರ ಅಂತ. ವಾಸ್ತವವಾಗಿ ನೋಡಿದರೆ ದಿಲ್ಲಿಗೆ ಎಷ್ಟು ಆಕ್ಸಿಜನ್ ಕೊಡಬೇಕು ಅದಕ್ಕಿಂತ ಜಾಸ್ತಿ ಪ್ರಮಾಣದ ಆಕ್ಸಿಜನನ್ನು ಸಪ್ಲೈ ಮಾಡ್ತಾ ಇತ್ತು ಕೇಂದ್ರ ಸರ್ಕಾರ, ಆರೋಗ್ಯ ಇಲಾಖೆ, ಕೇಂದ್ರ ಆರೋಗ್ಯ ಇಲಾಖೆ. ಆ ಸಿಲಿಂಡರ್ಗಳನ್ನು ಒಂದು ನೆಲಮನೆಯಲ್ಲಿ ಇವರ ಕಾರ್ಯಕರ್ತ ಹುದುಗಿಟ್ಟಿದ್ದ, ಮುಚ್ಚಿಟ್ಟಿದ್ದ. ಆತ ಬ್ಲ್ಯಾಕಲ್ಲಿ ಮಾರ್ಕೋತಾ ಇದ್ದ, ರೆಡ್ ಹ್ಯಾಂಡ್ ಆಗಿ ಸಿಗಾಕೋತಾನ ಅವನು. ಎಷ್ಟು ಪ್ರಮಾಣ ಬೇಕೋ ದಿಲ್ಲಿಯ ಜನರಿಗೆ ಅದಕ್ಕಿಂತ ಜಾಸ್ತಿ ಆಕ್ಸಿಜನನ್ನು ಸಪ್ಲೈ ಮಾಡಲಾಗ್ತಾ ಇತ್ತು. ಮುಂದೆ ಕಾಲಾಂತರದಲ್ಲಿ ಈ ರೀತಿಯಾದಂಥ ಈ ಕಳ್ಳ ಸಾಗಾಣಿಕೆ ಮಾಡಿದ್ದು ರೆಡ್ ಹ್ಯಾಂಡ್ ಆಗಿ ಸಿಗಾಕೊಂಡು. ಎರಡನೇದು, ಅರವಿಂದ್ ಕೇಜ್ರಿವಾಲ್ ಮಾಡಿದ ಕೆಲಸ ಏನಂತಂದ್ರೆ, ತಾನೇ ದಂಧೆ ಮಾಡಬೇಕು, ಕಿಕ್ ಬ್ಯಾಕ್ ತಗೋಬೇಕು ಅಂತ. ನಾವು ಇನ್ಸುಲಿನ್ ಇದು ವ್ಯಾಕ್ಸಿನ್ಗಳನ್ನು ತರಿಸ್ತೀವಿ, ಕೇಂದ್ರ ಸರ್ಕಾರ ತರಿಸಿ ನಮಗೆ ಯಾಕೆ ಕೊಡಬೇಕು, ನೇರವಾಗಿ ನಾವೇ ವ್ಯವಹಾರ ಮಾಡ್ತೀವಿ, ಕೇಂದ್ರ ಸರ್ಕಾರ ನಮ್ಮ ಮೇಲೆ ಪ್ರಭುತ್ವವನ್ನು, ನಿರಂಕುಶ ಪ್ರಭುತ್ವವನ್ನು ಹೇರ್ಲಿಕ್ಕೆ ಪ್ರಯತ್ನ ಮಾಡ್ತಾ ಇದೆ, ನಮಗೆ ಎಷ್ಟು ಬೇಕೋ ಅಷ್ಟು ಇನ್ಸು ವ್ಯಾಕ್ಸಿನ್ ನಾವು ತಗೋತೀವಿ, ಸರ್ಕಾರ ಯಾಕೆ ಕೊಡ್ಸತ್ತೆ ನಮಗೆ, ನಮ್ಮ ಪಾಡಿಗೆ ನಮ್ಮನ್ನು ಬಿಟ್ಬಿಡಿ ಅಂತ ಗಲಾಟೆ. ಬೆಳಗ್ಗೆ ಎದ್ರೆ ಪ್ರೆಸ್ ಮೀಟ್ ಅರವಿಂದ್ ಕೇಜ್ರಿವಾಲ್ದು. ಕೊನೆಗೆ ಕೇಂದ್ರ ಸರ್ಕಾರ ಹೇಳುತ್ತೆ, ಯಾವ್ಯಾವ ರಾಜ್ಯಗಳು ತಮಗೆ ಬೇಕೋ ಅಷ್ಟು ವ್ಯಾಕ್ಸಿನ್ಗಳನ್ನು ತರಿಸ್ಕೊಳ್ಬೋದು, ಕೇಂದ್ರ ಯಾರಿಗೂ ಅಡ್ಡಿಯನ್ನು ಮಾಡೋದಿಲ್ಲ, ನಮಗೆ ಅದು ಕೊಡು ಅಂತಂದರೆ ನಾವು ಕೇಂದ್ರ ಸರ್ಕಾರದವರು ರಾಜ್ಯಗಳಿಗೆ ಯಾವ ರಾಜ್ಯದವರು ಬೇಡಿಕೆಯನ್ನು ಇಡ್ತಾರೋ ಅವ್ರಿಗೆ ನಾವು ಕೊಡ್ತೀವಿ. ಅಲ್ಲಿ ಎಷ್ಟು ಜನಸಂಖ್ಯೆ ಇದೆ ಅದರ ಆಧಾರದ ಮೇಲೆ ಒಬ್ಬರಿಗೆ ಎರಡು ಲಸಿಕೆಯ ಹಾಗೆ ಎಷ್ಟು ಸಂಖ್ಯೆ ಆಗುತ್ತೆ ಅಷ್ಟು ಕೊಡ್ತೀವಿ, ಅದರ ಲೆಕ್ಕವನ್ನು ನೀವು ಕೊಡಬೇಕು. ಶೆಲ್ಫ್ ಲೈಫ್ ಇರೋದ್ರಿಂದ ಅದಕ್ಕೆ ಸುಮ್ಮನೆ ಕೊಡೋಕ್ಕಾಗಲ್ಲ ಅಂತ. ಆವಾಗ ಅರವಿಂದ್ ಕೇಜ್ರಿವಾಲ್ ಕೋವ್ಯಾಕ್ಸಿನ್ಗೆ ಅಪ್ರೋಚ್ ಮಾಡ್ತಾರೆ ಪುಣೆಗೆ, ನಮಗೆ ಇಷ್ಟು ವ್ಯಾಕ್ಸಿನ್ ಬೇಕು ಅಂತ. ಅವ್ರು ಹೇಳ್ತಾರೆ, ಹಿಂಗೆ ಖಾಸಗಿ ಎಲ್ಲ ಬಂದು ನಮಗೊಂದಿಷ್ಟು ವ್ಯಾಕ್ಸಿನ್ ಕೊಡಿ, ನಾನು ಕೊಡೋಕ್ಕಾಗಲ್ಲ, ನಮ್ಮದು ಎಮ್ ಒ ಯು ಆಗಿದೆ, ಅದರ ಒಪ್ಪಂದದ ಪ್ರಕಾರ ನಮಗೆ ಸೆಂಟ್ರಲ್ ಗೌರ್ಮೆಂಟಿಂದ ಪೇಮೆಂಟ್ ಬರುತ್ತೆ, ನೀವೇನಾದ್ರು ತೊಗೊಳಿದ್ರೆ ಸೆಂಟ್ರಲ್ ಗೌರ್ಮೆಂಟಿಂದ ನೀವು ನಿಮ್ಮ ರಾಜ್ಯಕ್ಕೆ ತರಿಸ್ಕೋಬೋದೇವೆ, ನೇರವಾಗಿ ನಮ್ಮದು ನಿಮ್ಮದು ವ್ಯವಹಾರ ನಡೆಯೋದಿಲ್ಲ. ಆವಾಗ ಅರವಿಂದ್ ಕೇಜ್ರಿವಾಲ್ ಮತ್ತೆ ಹೋಗಿ ಕೇಂದ್ರ ಸರ್ಕಾರಕ್ಕೆ ಹೇಳ್ತಾರೆ, ನಮಗೆ ಲಸಿಕೆಗಳನ್ನು ಕಳಿಸಿ ಅಂತ.
ಅಂದರೆ ಎಲ್ಲದರಲ್ಲಿಯೂ ಲಾಭ ಮಾಡಿಕೊಳ್ಳುವಂಥ ಪ್ರವೃತ್ತಿ, ಎಲ್ಲದರಲ್ಲಿ ಹುಳುಕು ಕಂಡು ಹೊಡೆಯುವ ಪ್ರವೃತ್ತಿ, ಎಲ್ಲ ಕಡೆ ಅರಾಜಕತೆಯ ಸೃಷ್ಟಿ ಮಾಡುವಂಥ ಪ್ರವೃತ್ತಿ. ಇದು ತನ್ನ ಆರೋಗ್ಯದ ಕುರಿತಾಗಿಯೂ ಇದೇ ಕೆಲಸವನ್ನು ಈ ಬಾರಿ ಚುನಾವಣೆಯ ಸಂದರ್ಭದಲ್ಲಿ ಅರವಿಂದ್ ಕೇಜ್ರಿವಾಲ್ ಮಾಡಿದ್ದು. ಒಂದು ಟ್ವೀಟ್ ಮಾಡ್ತಾರೆ ಅವರು, ಏನಂತ ಎರಡು ಮಾತಾಡ್ತಾರೆ ಚುನಾವಣೆಯ ಸಂದರ್ಭದಲ್ಲಿ ಪ್ರಚಾರ ಮಾಡುವಾಗ ಹೇಳ್ತಾರೆ, ನೀವು ನನಗೆ ಓಟ್ ಹಾಕಿದರೆ ನನ್ನ ಜೈಲಿಗೆ ಹೋಗೋದನ್ನು ನಿಲ್ಲಿಸಬಹುದು ಅಂತ ಹೇಳ್ತಾರೆ. ಮೊದಲನೇದಾಗಿ ಚುನಾವಣೆ ಮುಗಿದದ್ದು ಜೂನ್ ಒಂದನೇ ತಾರೀಕು, ಇವರು ಜೈಲಿಗೆ ಹೋಗಬೇಕಾಗಿದ್ದು ಎರಡನೇ ತಾರೀಕು, ಫಲಿತಾಂಶ ಬರೋದು ನಾಲ್ಕನೇ ತಾರೀಕು. ಇವ್ರು ಜೈಲಿಗೆ ಹೋಗಿ ಮೂರು ಮೂರನೇ ದಿವಸಕ್ಕೆ ಫಲಿತಾಂಶ ಬರೋದು. ಇವ್ರು ಜೈಲಿಗೆ ಹೋಗೋದು ಹೇಗೆ ತಪ್ಪಿಸಬಹುದು? ತಪ್ಪಿಸ್ಲಿಕ್ಕೆ ಸಾಧ್ಯವೇ ಇಲ್ಲ. ಇವರು ಎರಡನೇ ತಾರೀಕು ಹೋಗಲೇಬೇಕು. ಇವರ ಲೆಕ್ಕಾಚಾರ ಏನು ಅಂದರೆ, ಜೈಲು ಜೂನ್ ಒಂದನೇ ತಾರೀಕಿಗೆ ನಾನೇನು ಜೈಲು ಎರಡನೇ ತಾರೀಕು ಹೋಗಬೇಕು, ಅದನ್ನು ಪೋಸ್ಟ್ಪೋನ್ ಮಾಡಿಸೋದು, ಸುಪ್ರೀಂ ಕೋರ್ಟ್ಗೆ ಹೇಳಿ ಇನ್ನೊಂದು ವಾರ ವಿನಾಯಿತಿ ತೊಗೊಂಬಿಡೋದು. ಜೂನ್ ನಾಲ್ಕು ಹತ್ತು ಹನ್ನೆರಡು ಡೇಟ್ ಬರ್ತವೆ, ಎಂಟನೇ ತಾರೀಕು ಒಂಬತ್ತನೇ ತಾರೀಕು ಬರ್ತದೆ, ಅಷ್ಟೊತ್ತಿಗೆ ನಮ್ಮ ಸರ್ಕಾರ ಬಂದ್ಬಿಡುತ್ತೆ, ಅದರಿಂದ ಹೆಂಗಾರು ಮಾಡಿ ಬರ್ಬಹುದಾ ಅಂತ ಆಲೋಚನೆ ಇರುವ ಸಾಧ್ಯತೆ ಇದೆ. ಅದು ಸಾಧ್ಯ ಇಲ್ಲ ವಾಸ್ತವಿಕವಾಗಿ, ಆದರೆ ಹೇಳಿದ್ದ ಆ ರೀತಿ ಹೇಳಿದ್ದು, ನಮ್ಮನ್ನು ನೀವು ಆಯ್ಕೆ ಮಾಡಿದರೆ, ಚುನಾಯಿತರನ್ನಾಗಿ ಮಾಡಿದರೆ ನಾನು ಜೈಲಿಗೆ ಹೋಗುವುದನ್ನು ನೀವು ತಡೆಯಬಹುದು, ಜನ ನನಗೆ ಆಶೀರ್ವಾದ ಮಾಡಿ ಅಂತ. ಜನ ಇವ್ರಿಗೆ ಓಟ್ ಹಾಕಲಿಲ್ಲ. ಅವಾಗ ಅವರು ಟ್ವೀಟ್ ಮಾಡ್ತಾರೆ AtishiMarlena ಏನಂತ, ನಾವು ಜನರಿಗೆ ಉಚಿತವಾಗಿ ನೀರನ್ನು ಕೊಟ್ವಿ, ಜನರಿಗೆ ಉಚಿತವಾಗಿ ವಿದ್ಯುತ್ತನ್ನು ಕೊಟ್ವಿ, ಎಲ್ಲ ಕೊಟ್ಟರು ಜನ ಬಿ ಜೆ ಪಿಗೆ ಓಟ್ ಹಾಕಿದರು. ಇಲ್ಲ, ಜನ ಬಿ ಜೆ ಪಿಗೆ ಓಟ್ ಹಾಕಲಿಲ್ಲ. ಜನ ಅರವಿಂದ್ ಕೇಜ್ರಿವಾಲ್ ಜೈಲಿಗೆ ಹೋಗಲಿ ಅಂತ ಓಟ್ ಓಟ್ ಹಾಕಿದ್ದು. ಅರವಿಂದ್ ಕೇಜ್ರಿವಾಲ್ ವಿರುದ್ಧವಾಗಿ ಅವರು ಜೈಲಿನಲ್ಲಿರಲಿ ಅನ್ನುವಂಥ ಕಾರಣಕ್ಕೋಸ್ಕರ ಓಟ್ ಹಾಕಿದ್ದು. ಏಕೆಂದರೆ ಆ ಮಾತನ್ನು ಸ್ವತಃ ಅರವಿಂದ್ ಕೇಜ್ರಿವಾಲ್ ಹೇಳಿದ್ದು, ನಾನು ಜೈಲಿನಲ್ಲಿರಬೇಕು ಅಂದರೆ ನನಗೆ ಓಟ್ ಹಾಕಬೇಡಿ ಅಂತ ಹೇಳಿದರು. ಅದರ ಪ್ರಕಾರ ಹಾಕಿದ್ದಾರೆ. ಹೌದಾ ಅಲ್ವಾ? ದಯವಿಟ್ಟು ಕಮೆಂಟ್ ಮಾಡಿ ಹೇಳಿ. ಸಂಚಿಕೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಫಾಲೋ ಮಾಡಿ, ಶೇರ್ ಮಾಡಿ. ನಮ್ಮ ಮುಕ್ತ ಪತ್ರಿಕೋದ್ಯಮಕ್ಕೆ ದಯವಿಟ್ಟು ಆರ್ಥಿಕವಾಗಿ ಬೆಂಗಾವಲಾಗಿ. ನಮಸ್ಕಾರ.